ಕೊಟ್ಟಂತ ಏಕೈಕ ವ್ಯಕ್ತಿ ಇವತ್ತು ಇಡೀ ವಿಶ್ವದಲ್ಲಿ ಯಾರಾದರೂ ಇದ್ದರೆ ಅದು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಎನ್ನುವಂಥದ್ದನ್ನು ನಾವು ಇವತ್ತು ಅರ್ಥ. ನಿಮ್ಮನ್ನು ಏನಾದರೂ ನೋಡಿದಾರ ಅವರು? ವೀರೇಂದ್ರ ಹೆಗ್ಗಡೆ ಅವ್ರದ್ದು ನಿಮಗೆ ಸಾಲ ಕೊಡುವಾಗ ವೀರೇಂದ್ರ ಹೆಗ್ಗಡೆ ಅವರು ನಿಮ್ಗೆ ಏನಾದರೂ ಫೋನ್ ಮಾಡುವಂಥದ್ದಾಗಿದೆ ಅಥವಾ ನಿಮ್ಮನ್ನು ಕೇಳಿದ್ದಾರಾ, ವಿಚಾರಿಸಿದ್ದಾರಾ, ಮಾತಾಡಿದ್ದಾರಾ? ಅದು ಏನೂ ಇಲ್ಲದೆ ನಮ್ಮಲ್ಲಿ ಇಂಥ ಇಂಗ್ಲೇಶ್ವರದಲ್ಲಿ ಕೂಡ ಸಂಘಗಳಿದೆ, ಆ ಸಂಘದಲ್ಲಿ ಕುಟುಂಬಗಳಿದೆ, ಅವರ ಕಷ್ಟಕ್ಕೆ ಸುಖಕ್ಕೆ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ, ಅವರು ಅದನ್ನು ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡ್ತಾರೆ, ಮರುಪಾವತಿ ಮಾಡ್ತಾರೆ ಅಂತ ನಿಮ್ಮ ಮೇಲೆ ಅವರು ನೋಡದೆ ಕೇಳದೆ ಅಂತ ಒಬ್ಬ ವ್ಯಕ್ತಿ ವಿಶ್ವಾಸ ಇಟ್ಟಿದ್ದಾರೆ ಅಂತ ಆದರೆ ಆ ಪಡ್ಕೊಂಡಂಥ ಸಾಲವನ್ನು ಬಳಕೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಮರುಪಾವತಿ ಮಾಡುವಂಥ ಜವಾಬ್ದಾರಿ ಯಾರ್ದು ಹೇಳಿ? ಅದು ನಮ್ಮನ್ನು ಅರ್ಥ ಮಾಡಿಕೊಳ್ಬೇಕು. ಏನೋ 1 ಲಕ್ಷ ಸಿಕ್ಕಿತ್ತು, 2 ಲಕ್ಷ ಸಿಕ್ಕಿತ್ತು, ಇದನ್ನು ಕಟ್ಟದಿದ್ದರೆ ಸಾಲ ಹಿಂಗೆ ಹಾಕಿದ್ರೆ ಸೀದಾ ಬೆಂಗಳೂರಿಗೆ ಹೋದ್ರೆ ಆಯ್ತು, ಮಂಗಳೂರಿಗೆ ಹೋದ್ರೆ ಆಯ್ತು ಅಂತ ಕೂತ್ಕೊಂಡ್ರೆ ಇವತ್ತು ಆ 2 ಲಕ್ಷ 1 ಲಕ್ಷ ನಮ್ಮ ಜೀವನ ಪರ್ಯಂತ ದುಡ್ಡು ಸಾಕಾಗುತ್ತಾ? ಒಂದು ಕಾಯಿಲೆ ಬಂದರೆ ಇವತ್ತು ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಹಾಗಿರುವಾಗ ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿದಂಥ ವೀರೇಂದ್ರ ಹೆಗ್ಗಡೆಯವರು ನಿಮಗೆ ಸುಲಭದಲ್ಲಿ, ಕಡಿಮೆ ಬಡ್ಡಿಯಲ್ಲಿ ಮತ್ತು ದೊಡ್ಡ ಮೊತ್ತದ ಒಂದು ಸಾಲದ ವ್ಯವಸ್ಥೆಯನ್ನು ಮಾಡಿದಂಥ ವ್ಯಕ್ತಿ ಇವತ್ತು ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಎನ್ನುವಂಥದ್ದನ್ನು ನಾವು ಇವತ್ತು ಅರ್ಥ. 10,000 ರೂಪಾಯಿ ಒಂದು ವರ್ಷದ ಅವಧಿಗೆ ತಗೊಂಡ್ರೆ ಕೇವಲ 700-726 ರೂಪಾಯಿ ನಿಮಗೆ ಬಡ್ಡಿ ಆಗುತ್ತೆ ಒಂದು ವರ್ಷಕ್ಕೆ. ಇಂಗ್ಲೇಶ್ವರದಲ್ಲಿ ಅಥವಾ ಬಸವನ ಬಾಗೇವಾಡಿಯಲ್ಲಿ ಒಂದು ವರ್ಷದ ಅವಧಿಗೆ 10,000 ರೂಪಾಯಿ 726 ರೂಪಾಯಿ, 12 ರೂಪಾಯಿ ಈ ರೀತಿಯ ಬಡ್ಡಿಯಲ್ಲಿ ಸಾಲ ಕೊಡುವವರು ಯಾರಾದ್ರೂ ಇದ್ದಾರಾ? ಯಾರಾದ್ರೂ ಇದ್ದಾರಾ? ಇದ್ರೆ ನನಗೆ 1 ಕೋಟಿ ರೂಪಾಯಿ ಬೇಕು, ನೀವು ತೆಗೆಸ್ಕೊಡ್ತೀನಿ, ನಾನು ಮರುಪಾವತಿ ಮಾಡ್ತೇನೆ. ನಾನು ಜೀವ ಇದ್ರೆ ಮರುಪಾವತಿ ಮಾಡ್ತೇನೆ, ಇಲ್ಲ ಸತ್ರೆ ಯಾಕೆ ಗೊತ್ತಿಲ್ಲ, ಮೋಸ ಮಾಡುವ ಅಂತ ನಾನು ಅಂತ. ಹಾಗಿರುವಾಗ ಯಾರಾದರೂ ಕೊಡ್ತಾರ? ಆದರೆ 14.5% ಕೂಡ ಫ್ಲಾಟ್ ಇಂಟ್ರೆಸ್ಟ್ ಅಲ್ಲ, ಇದು ಗೊತ್ತಿರಬೇಕು ನಿಮಗೆ. ಅದರ ಬಗ್ಗೆ ವಿವರಣೆ ಕೊಡ್ತಾರೆ, ಅದರೊಂದು ಇದನ್ನು ಟಚ್ಚನ್ನು ನಾವು ಮಾಡಿಬಿಡ್ತೇವೆ. ಇದು 14.5, 14% ಆದರೆ ನಿಮಗೆ 1,500 ರೂಪಾಯಿ ಬಡ್ಡಿ ಆಗಬೇಕಿತ್ತು. ಯಾವುದಕ್ಕೆ? ವರ್ಷಕ್ಕೆ. ಆದರೆ ಇದು ಕೇವಲ 700-726 ರೂಪಾಯಿ ಮಾತ್ರ. ಅಂದರೆ ವಾರ ವಾರ ಕಟ್ಟಿದಂತೆ ನಿಮಗೆ ಕಡಿಮೆ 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 ಆಗ್ತಾ ಬರುವುದರಿಂದ ನಿಮಗೆ ಅಷ್ಟು ಕಡಿಮೆಯಲ್ಲಿ ಸಾಲ ಸೌಲಭ್ಯ ಸಿಗುವಂಥದ್ದು ವ್ಯವಸ್ಥೆ.
Video and photo.
ನಮ್ಮ ಏನು ಜೀವನವನ್ನು ನಾವೇ ರೂಪಿಸಬೇಕಾಗಿರುವುದರಿಂದ ನಾವೊಂದು 5-6 ಮಂದಿ ರೈತರು ಒಟ್ಟು ಸೇರಿ ಒಂದು ಸಂಘ ಥರ ಮಾಡಿಕೊಂಡ್ರೆ ಏನು ತೊಂದರೆ ಅಂತ ಯೋಚನೆ ಮಾಡಿ. ಯೋಚನೆ ಮಾಡೋದು ಮಾತ್ರ ಅಲ್ಲ, ಒಂದು 6 ಮನೆಯ ರೈತರು ಗಂಡ್ಮಕ್ಕಳು ಒಟ್ಟು ಸೇರಿ ಒಂದು ಸಂಘ ಅಂತ ಮಾಡ್ತಾರೆ. ಸಂಘ ಮಾಡೋದು ಮಾತ್ರ ಅಲ್ಲ, ಇವತ್ತು 6 ಮಂದಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ಇವರ ಮನೆಯಲ್ಲಿ ಅವರ 6 ಮಂದಿಯನ್ನು ಕೂಡ 5 ಮಂದಿ ಕೂಡ ಒಟ್ಟು ಸೇರ್ತಾರೆ. 6 ಮಂದಿ ಕೂಡ ಒಟ್ಟು ಸೇರಿ ಏನ್ ಮಾಡ್ತಾರೆ, ಅಲ್ಲಿ ಕೆಲಸ ಮಾಡ್ತಾರೆ. ರೈತರ ಕೆಲಸನ ಏನ್ ಕೆಲಸ ಇದೆ ಅದರ ಕೆಲಸ ಮಾಡ್ತಾರೆ. ಇವತ್ತು ಇವರ ಮನೆಯಲ್ಲಿ ಬೆಳಿಗ್ಗೆ ಸಾಯಂಕಾಲವರೆಗೆ ಕೆಲಸ ಆದಾಗ ಅಲ್ಲಿ ಸ್ವಲ್ಪ ಎಲ್ಲ ಬದಲಾವಣೆ ಸ್ವಲ್ಪ ಕಂಡಿದೆ.
ನೆಕ್ಸ್ಟ್ ವಾರ ಏನ್ ಮಾಡ್ತಾರೆ? ಇವರ ಮನೆಯಲ್ಲಿ ಕೆಲಸ. ಆಗ 6 ಮಂದಿ ಎಲ್ಲಿ ಸೇರ್ತಾರೆ? ಇಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತಾರೆ. ನೆಕ್ಸ್ಟ್ ವಾರ ಯಾರ ಮನೆಯಲ್ಲಿ ಕೆಲಸ? ಇವರ ಮನೆಯಲ್ಲಿ ಕೆಲಸ. 6 ಮಂದಿ ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ಸಂಬಳ ಕೊಡ್ಲಿಕ್ಕಿಲ್ಲ, ಬರೇ ಕೆಲಸ ಮತ್ತೆ ಊಟ. ನೆಕ್ಸ್ಟ್ ವಾರ ಯಾರ ಮನೆಯಲ್ಲಿ ಕೆಲಸ? ಇವರ ಮನೆಯಲ್ಲಿ ಕೆಲಸ. ಹೀಗೆ ಮುಯ್ಯಾಳು ಪದ್ಧತಿ ರೀತಿಯಲ್ಲಿ ವಾರಕ್ಕೊಂದು ಸಾರಿ ಒಟ್ಟು ಸೇರಿಕೊಂಡು ಅವರ ಭೂಮಿಯ ಕೆಲಸ ಮಾಡುವುದು. ಇದನ್ನು ಪಕ್ಕದವರು ನೋಡಿಕೊಂಡು ಖುಷಿ ಪಟ್ಟರು. ಅಲ್ಲಿ ಎಲ್ಲ ಸಂಬಳ ಕೊಡೋದಿಲ್ಲ, ಏನಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ ಬಾರಿ ಒಳ್ಳೆ ರೀತಿಯಲ್ಲಿ. ಆದ್ರೆ ಅಲ್ಲಿ ನಾಲ್ಕು ತೆಂಗು ಸಸಿ ನಾಟಿ ಮಾಡುದ, ಅಡಿಕೆ ಸಸಿ ನಾಟಿ ಮಾಡುದ, ಇಂಥದ್ದೆಲ್ಲ ಕೆಲಸ ಆಗ್ತಾ ಇದೆ. ನಾವು ಕೂಡ ಮಾಡಿದ್ರೆ ಏನು ಅಂತ ಯೋಚನೆ ಮಾಡ್ತಾರೆ ಪಕ್ಕದ ರೈತರು. ಅವರು ಕೂಡ ಒಂದು 6 ಜನ ಸೇರ್ತಾರೆ. 6 ಜನ ಸೇರ್ತಾರೆ, ಅವರು ಸಂಘ ಮಾಡ್ತಾರೆ. ಸಂಘ ಮಾಡಿ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಅದನ್ನು ನೋಡಿಕೊಂಡು ಇನ್ನೊಂದು 5-6 ಜನ ರೈತರು ಸೇರಿಕೊಂಡು ಅವರು ಕೆಲಸ ಮಾಡ್ತಾರೆ. ಇದೆಲ್ಲ ಕೆಲಸ ಮಾಡಬೇಕು ಅಂತದನ್ನು ನಮ್ಮ ಸಂಸ್ಥೆಯ ಕಾರ್ಯಕರ್ತರು ನೋಡ್ತಾರೆ. ನೋಡಿಕೊಂಡು ಇದನ್ನು ಪೂಜ್ಯರಿಗೆ ಗಮನಕ್ಕೆ ತರ್ತಾರೆ. ಈ ರೀತಿ ಅವರೆಲ್ಲ ಪ್ರಯೋಜನ ಪಡ್ಕೊಂಡು ಈಗ ಒಗ್ಗಟ್ಟಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಅವರಿಗೆ ಸಲಹೆ ಮಾರ್ಗದರ್ಶನ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಹೇಳಿ ಆಗ ಅದಕ್ಕೆ ಸ್ವಲ್ಪ ರೂಪುರೇಷೆಗಳನ್ನು ತಯಾರು ಮಾಡಿಕೊಂಡು ಒಪ್ಪಿಗೆಯನ್ನು ಕೊಡ್ತಾರೆ. ಅದನ್ನೆಲ್ಲ ನೋಡ್ಕೊಳ್ಳುವಂಥದ್ದು ವ್ಯವಸ್ಥೆ ಆಗ್ತದೆ. ಹೀಗೆ ನೋಡ್ತಾ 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 ಇದ್ದಂತೆ ಆ ಇಡೀ ಗ್ರಾಮದಲ್ಲಿ ಎಲ್ಲರೂ ಕೂಡ ಸಂಘ ಮಾಡ್ತಾರೆ. ಎಲ್ಲರೂ ಸಂಘ ಮಾಡೋದು ಮಾತ್ರ ಅಲ್ಲ, ಅಲ್ಲಿ ಅವ್ರಿಗೆ ಏನು ರೈತರ ಕೆಲಸಗಳಿದೆ ಅದರ ಕೆಲಸಗಳನ್ನು ಮಾಡಿಕೊಂಡು ಹೋದಾಗ ಆ ಒಂದು ಗ್ರಾಮದಲ್ಲಿ ಆ ರೈತರ ಕುಟುಂಬದಲ್ಲಿ ಒಂದು ಬದಲಾವಣೆಯ ವಾತಾವರಣ ಅಲ್ಲಿ ಕಾಣುತ್ತೆ. ಆ ಗ್ರಾಮದ ಬದಲಾವಣೆ ಪರಿವರ್ತನೆ ನೋಡಿಕೊಂಡು ಪಕ್ಕದ ಹಳ್ಳಿಯವರು ಏನ್ ಮಾಡ್ತಾರೆ? ಆ ಗ್ರಾಮದವರು ಮಾಡಿಕೊಂಡು ಹೀಗೆ ಮಾಡಿದ್ದಾರೆ ಅಂತ ಆಗುವಾಗ ನಾವು ಯಾಕೆ ಮಾಡಬಾರ್ದು ಅಂತ ಹೇಳ್ಕೊಂಡು ಅವ್ರು ಮಾಡ್ತಾರೆ. ಅಲ್ಲಿಗೆ ಈ ಸಂಸ್ಥೆ, ಈ ಸಂಘಗಳು ವಿಸ್ತರಣೆ ಆಗುತ್ತೆ. ಆ ಪಕ್ಕದ ಗ್ರಾಮದವರು ಮಾಡಿದ ಮೇಲೆ ಇನ್ನೊಂದು ಪಕ್ಕದವರು ಏನ್ ಮಾಡ್ತಾರೆ? ನಮಗೂ ಕೂಡ ಬೇಕಂತ ಹೇಳ್ತಾರೆ. ಅವ್ರು ಮಾಡಿದ ಕೂಡ ಇನ್ನೊಂದು ಪಕ್ಕದ ಗ್ರಾಮದವರು ಏನ್ ಮಾಡ್ತಾರೆ? ನಮಗೂ ಬೇಕಂತ ಹೇಳ್ತಾರೆ. ಹೀಗೆ ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿ, ಇಡೀ ತಾಲೂಕಲ್ಲಿ ಈ ಸಂಸ್ಥೆ ವಿಸ್ತರಣೆ ಆಗುತ್ತೆ. ಅಲ್ಲಿ ಸಂಘಗಳ ಅದನ್ನು ನೋಡಿಕೊಂಡು ಒಂದು ತಾಲೂಕಿನವರು ನೋಡಿಕೊಂಡು ಏನ್ ಮಾಡ್ತಾರೆ? ಪಕ್ಕದ ತಾಲೂಕಿನವರು ನಮಗೂ ಬೇಕಂತ ಹೇಳಿದ್ರು. ಈಗ ಒಂದು 2-3 ತಾಲೂಕು ವಿಸ್ತರಣೆ ಆಗುತ್ತೆ. ಒಂದು 10 ವರ್ಷಗಳ ಕಾಲ ಹೀಗೆ ನಡೀತದೆ. ಅಲ್ಲಿ ಅಭಿವೃದ್ಧಿಗಳಾಗ್ತದೆ, ಸಹಾಯಕ ಕೊಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆಗುವಾಗ ಇದೆಲ್ಲ ರೈತರ ಸಂಘಗಳು, ಗಂಡು ಮಕ್ಕಳ ಸಂಘಗಳು ಆಗ್ತಾ ಇದೆ. ಹೀಗೆ ಒಂದು 10 ವರ್ಷ ನಡೀತಾ ಬರುವಾಗ ನಮ್ಮ ಈ ಅಮ್ಮಂದಿರು ಹೆಣ್ಮಕ್ಳು ಮನೆಯಲ್ಲಿ ಇರ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಧರ್ಮಸ್ಥಳದ ಸಂಘ ಗಂಡು ಮಕ್ಕಳಿಗೆ ಮಾತ್ರ ಯಾಕೆ ಮಾಡ್ಲಿಕ್ಕೆ, ನಾವು ಯಾಕೆ ಮಾಡಬಾರ್ದು, ನಮ್ಗೆ ಯಾಕೆ ಅವಕಾಶ ಕೊಡಬಾರ್ದು, ನಾವು ಕೂಡ ಒಗ್ಗಟ್ಟಾದ್ರೆ ನಮ್ಮ ಅಭಿವೃದ್ಧಿಯನ್ನು ನಾವು ಮಾಡಿಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಕೊಂಡು ಅವರ ಒಂದು ಕೂಗಲ್ಲಿ ಎದ್ದೇಳ್ತಾರೆ.
ಆ ಕೂಗು ಎಲ್ಲಿವರೆಗೆ ತಲುಪಿತ್ತಂದ್ರೆ ನೇರವಾಗಿ ಆ ಕ್ಷೇತ್ರಕ್ಕೆ ತಲುಪಿ ಯಾರಿಗೆ ತಲುಪಿತ್ತು? ಪೂಜ್ಯರ ಕಿವಿಗೆ ಕೂಡ ಬಿತ್ತು. ವೀರೇಂದ್ರ ಹೆಗ್ಗಡೆಯವರ ಹೆಂಡತಿ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಕಿವಿಗೆ ಕೂಡ ಬಿತ್ತು. ಅವರು ಕೂಡ ಒಬ್ಬರು ಮಹಿಳೆ. ಮಹಿಳೆಯರ ಕಷ್ಟ ಏನು, ತೊಂದರೆ ಏನು, ಸಮಸ್ಯೆ ಏನು ಎನ್ನುವಂಥದ್ದನ್ನು ಹಳ್ಳಿಯಿಂದಲೇ ಅವರು ಆ ಕ್ಷೇತ್ರಕ್ಕೆ ಬಂದವರು. ಹಳ್ಳಿಯ ಜನಜೀವನ ಎಷ್ಟು ಕಷ್ಟ ಇದೆ ಅಂತ ಅವರು ತಿಳ್ಕೊಂಡವರು, ಮಹಿಳೆಯರಿಗೆ ಎಷ್ಟು ಕಷ್ಟ ಇದೆ ಅಂತ ತಿಳ್ಕೊಂಡವರು. ಹಾಗಿರುವಾಗ ಅವರಿಬ್ಬರು ಮಾತಾಡಿಕೊಂಡು ಇನ್ನು ಮುಂದಕ್ಕೆ ರೈತರ ಸಂಘದ ಜೊತೆಯಲ್ಲಿ ಹೆಣ್ಮಕ್ಳ ಸಂಘವನ್ನು ಕೂಡ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಹೆಣ್ಮಕ್ಳ ಸಂಘವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟದ್ದೇ ತಡ, ನಾನು ಗಂಡು ಮಕ್ಕಳು ಲೆಕ್ಕಕ್ಕಿಲ್ಲ.